Welcome back to Mamata from Dakshina Kannada. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಮಗನಿಗೆ ಈಗ ಎಕ್ಸಾಮ್ ಆಲ್ರೆಡಿ ಮುಗ್ದಿರೋದ್ರಿಂದ ಮೊನ್ನೆ ಎಲ್ಲ ಎಕ್ಸಾಮ್ ಇರುವಾಗ ಅದು ಮಾಡ್ಕೊಡ್ತೀನಿ, ಇದು ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇದ್ದ. ಸೊ ಹಾಗಾಗಿ ನೀನು ಎಕ್ಸಾಮ್ ಮುಗೀಲಿ, ಸೊ ನನಗೇನು ಹೆಲ್ಪ್ ಕೇಳ್ತೀನೋ ಅದನ್ನು ಮಾಡಬೇಕು ಅಂತ ಹೇಳಿದ್ದೆ. ಈಗ ಸ್ಪಿನ್ ಮಾಡೋ ಒಂದು ಇದು ತಂದಿರೋದ್ರಿಂದ, ಸೊ ಹಾಗಾಗಿ ಅದರಲ್ಲಿ ನಾನು ಉದ್ತೀನಿ ಅಂತ ಹೇಳಿ, ಹಾಗಾಗಿ ನೀನು ಓಕೆ ಉದ್ತೀಯ ಅಂತ ಹೇಳಿ, ಮೊನ್ನೆ ಒಂದಿನ ನಾನು ನೋಡದೇ ಇರುವಾಗ ಒಂದ್ಸತಿ ಉದ್ದಿದ್ದ, ಹೇಗೆ ಉದ್ದಿದ್ದ ಅಂತ ಗೊತ್ತಿರಲಿಲ್ಲ. ಸೊ ಹಾಗಾಗಿ ಮಕ್ಕಳ ಹತ್ರ ಆಟಾಡ್ಕೊಂಡು ಉದ್ಬಿಡ್ತಾರೆ, ನಾವಾದರೆ ಹಾಗೆ ಆಗಬೇಕು ಹೀಗೆ ಆಗಬೇಕು ಅಂತ ಹೇಳಿ ಕ್ಲೀನಾಗಿ ಉದ್ಕೋತಾ ಇರ್ತೀವಿ. ಸೊ ಅವನು ಈ ಥರ ಕೋಲನ್ನು ಹಿಡ್ಕೊಂಡು ಆಚೆಯಿಂದ ಈಚೆಗೆ, ಈಚೆಯಿಂದ ಆಚೆಗೆ ಟೈಮ್ ಪಾಸಾಗಿ ಆಟ ಆಡ್ತಾ ಇದ್ದ. ಸೊ ಹಾಗಾಗಿ ನೀನೇ ಉದ್ಕೊಟ್ಬಿಡು ಅಂತ ಹೇಳಿದೆ. ಹಾಗಾಗಿ ಅವನೇ ಉದ್ಕೊಟ್ಟ. ಮಕ್ಕಳಿಗೆ ಹೆಚ್ಚಾಗಿ ಮನೆ ಸಾಮಾನುಗಳಲ್ಲಿ ಇರುವಂಥ ಇಂಟ್ರೆಸ್ಟ್ ಅಂದರೆ ನಾವು ಅಡುಗೆ ಮಾಡೋದಾಗಲಿ, ನಾವು ಮಾಡುವಂಥ ಕೆಲಸಗಳಲ್ಲಾಗಲಿ, ಸೊ ಅದರಲ್ಲೇ ತುಂಬ ಇಂಟ್ರೆಸ್ಟ್ ಇರೋದ್ರಿಂದ ತುಂಬ ಲೂಟಿ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ಈ ರಜೆಯಲ್ಲಿ ಆದಷ್ಟು ಅವ್ರಿಗೆ ನಮ್ಮ ಬೇಕಾದಂಥ ಹೆಲ್ಪನ್ನು ಕೇಳಿದ್ರೆ ಖಂಡಿತವಾಗ್ಲೂ ಮಾಡಿಕೊಡ್ತಾರೆ. ಸೊ ಹಾಗಾಗಿ ಉದ್ದಕ್ಕೆ ಹೇಳಿದೆ. ಹಾಗೆ ಇಲ್ಲಿ ಹಲಸಿನಕಾಯಿ ಮೊನ್ನೆ ಕೊರ್ದಿಟ್ಟಿದ್ರು. ಸೊ ಹಾಗಾಗಿ ಅದ್ರ ಚಿಪ್ಸ್ ಮಾಡೋಣ ಅಂತ ಹೇಳಿ ಅದನ್ನು ಕೊರ್ದು, ಅಂದರೆ ನೀಟಾಗಿ ಕ್ಲೀನ್ ಮಾಡಿ ಸ್ವಲ್ಪ ಕೊರ್ದು ಕೊಡು ಅಂತ ಹೇಳಿದೆ. ಸೊ ಹಾಗಾಗಿ ಅದನ್ನು ಕೂಡ ಕೊರ್ದು ಕೊಟ್ಟ. ನಾನಿಲ್ಲಿ ಎಣ್ಣೆನ ಸ್ವಲ್ಪ ಕಾಯಕ್ಕೆ ಇಟ್ಕೊಂಡಿದ್ದೀನಿ, ಹೇಗೆ ಬರುತ್ತೆ ಅಂತ ಗೊತ್ತಿಲ್ಲ ಅಂತ ಹೇಳಿ. ಸೊ ಹಾಗಾಗಿ ಇಲ್ಲಿ 1.5 ಸ್ಪೂನ್ನಷ್ಟು ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು, ಸ್ವಲ್ಪ ನೀರನ್ನು ಹಾಕ್ಕೊಂಡು, ಅಂದರೆ ತುಂಬ ಸ್ಟ್ರಾಂಗ್ ಆಗಿರುವಂಥ ಉಪ್ಪು ನೀರನ್ನು ಮಾಡ್ಕೋಬೇಕು. ಹಾಗೆ ನಾನಿಲ್ಲಿ ಎಣ್ಣೆ ಕಾದಿನೇ ಇಲ್ಲ ಅಂತ ಹೇಳಿ ಸ್ವಲ್ಪ ಇಲ್ಲಿ ಹಾಕಿ ನೋಡ್ಕೋತಾ ಇದ್ದೀನಿ. ಇಷ್ಟನ್ನು ಕೂಡ ಅವನೇ ಕೊರ್ದು ಕೊಟ್ಟಿದ್ದೆ, ಯಾಕಂದರೆ ನನಗೆ ತಲೆ ನೋವ್ತಾ ಇತ್ತು. ಇನ್ನು ಬಿಟ್ಟರೆ ಇದು ಹಣ್ಣಾಗುತ್ತೆ, ಇಲ್ಲ ಪಲ್ಯ ಮತ್ತು ದೋಸೆ ಏನಾದರೂ ಮಾಡಬೇಕಲ್ಲ ಅಂತ ಹೇಳಿ ತಿನ್ನೋಕ್ಕೆ ಮಕ್ಳಿಗೆ ಏನಿರಲಿಲ್ಲ. ಹಾಗಾಗಿ ಕೊರ್ದು ಕೊಟ್ಬಿಡು ನೋಡೋಣ ಅಂತ ಹೇಳಿ ಸೊ ಕೊರ್ದು ಕೊಟ್ಟ. ಮತ್ತಿನ್ನು ವೇಸ್ಟ್ ಮಾಡೋಬೇಡ ಅಂತ ಹೇಳಿ ನಾನು ಚಿಪ್ಸ್ ಹುರಿತಾ ಇದ್ದೆ. ಈ ಚಿಪ್ಸನ್ನು ಹುರಿಯೋದು ತುಂಬಾ ಈಸಿ, ಬಟ್ ಕ್ಲೀನ್ ಮಾಡ್ಕೊಳ್ಳೋದು ತುಂಬ ಕಷ್ಟ. ಸೊ ಹಾಗಾಗಿ ಅವನಿಗೆ ಹೇಳಿದ್ನಲ್ಲ, ಅವ್ನು ತುಂಬ ಚೆನ್ನಾಗಿ ನೀಟಾಗಿ ಕೊರ್ದು ಕೊಟ್ಟ, ಹಾಗಾಗಿ ಮಾಡ್ತಾಯಿದ್ದೀನಿ. ಅದೇ ಟೈಮಿಗೆ ನಾನು ಏನೇ ಕೆಲಸ ಮಾಡಬೇಕಂದ್ರೂ ಅದೇನಾದರೂ ಅಡಚಣೆ ಇದ್ದೇ ಇರುತ್ತೆ. ಸೊ ಅವತ್ತು ನಾನು ಚಿಪ್ಸ್ ಹುರಿಯೋಣ ಅಂತ ಹೇಳಿ ಸಂಜೆ ಸ್ಟಾರ್ಟ್ ಮಾಡುವಾಗ ಎಲ್ಲ ಲೈಟ್ಗಳು ಬಂದು, ಸೊ ಎಲ್ಲ ಲೈಟ್ ಆಫ್ ಮಾಡ್ಕೊಂಡು ಈ ಮೊಬೈಲ್ ಟಾರ್ಚಲ್ಲಿ ನಾನು ಈ ಚಿಪ್ಸನ್ನು ಹುರಿದೆ. ಹಾಗೆ ಈ ಚಿಪ್ಸನ್ನು ನಾವು ಫಸ್ಟ್ ಟೈಮ್ ಹುರಿಯುವಾಗ ಈ ಥರ ತುಂಬ ಕ್ರಿಸ್ಪಿಯಾಗಿ ಹುರಿಯೋಕೆ ಹೋಗಬಾರ್ದು. ಫಸ್ಟ್ ಟೈಮ್ ಹುರಿದಿದ್ದನ್ನು ನಾವು ತಟ್ಟೆಗೆ ತೆಗೆದಿಟ್ಕೊಂಡು, ಹಾಗೆ ಇನ್ನೊಂದು ಹಾಕಿರ್ತೇವಲ್ಲ, ಸೊ ಅದನ್ನು ಕೂಡ ಅದ್ರ ಜೊತೆ ಆ್ಯಡ್ ಮಾಡಿಕೊಂಡು ಲಾಸ್ಟಿಗೆ ನಾವು ಈ ಥರ ಉಪ್ಪು ನೀರನ್ನು ಸ್ಟ್ರಾಂಗ್ ಮಾಡ್ಕೊಂಡಿರ್ತೇವಲ್ಲ, ಅದ್ರಲ್ಲಿ ಒಂದೊಂದೂವರೆ ಸ್ಪೂನಷ್ಟು ಈ ಥರ ಹಾಕೋಬೇಕು. ಅದು ನಮಗೇನೋ ಸಿಡಿಯೋದಿಲ್ಲ, ಸೇಫ್ಟಿ ಆಗಿರುತ್ತೆ. ಬಟ್ ನಾವು ಬಾಣಲೆ ಮಾತ್ರ ತುಂಬ ದೊಡ್ಡದು ತೊಗೋಬೇಕು, ಸಣ್ಣ ತೊಗೋಬಾರ್ದು. ಯಾಕಂದ್ರೆ ನಾವು ಹಾಕಿದ ತಕ್ಷಣ ಎಣ್ಣೆ ಮೇಲೆ ಉಪ್ಪು ಬರುತ್ತೆ. ಸೊ ಹಾಗಾಗಿ ಸ್ವಲ್ಪ ದೊಡ್ಡ ಬಾಣಲೆನೇ ತೊಗೋಬೇಕು. ತೊಗೊಂಡ್ರೆ ತುಂಬ ಸೇಫ್ಟಿ ಆಗಿರುತ್ತೆ. ಇದು ಹುರಿದಾದ್ಮೇಲೆ ನಾವು ಏನು ಉಪ್ಪು ನೀರು ಹಾಕ್ತೇವಲ್ಲ, ಅದೊಂದು ಸ್ವಲ್ಪ ಚರ್ರ್ ಅಂತ ಸೌಂಡ್ ಬರುತ್ತಲ್ಲ, ಅದು ಕಡಿಮೆ ಆದಮೇಲೆ ನಾವು ಇದನ್ನು ಚಿಪ್ಸನ್ನು ತೆಕ್ಕೋಬೇಕು. ಎಷ್ಟು ದಿನ ನೀವು ಇಟ್ಕೊಂಡ್ರೂ ಕೂಡ ಏನು ನಾನು ಇದನ್ನು ಕೊಬ್ಬರಿ ಎಣ್ಣೆಲಿ ಹುರಿತಾ ಇರೋದ್ರಿಂದ ಕಿಮ್ಟಾಗುತ್ತೆ ಅಂತ ಹೇಳ್ತಾರೆ, ಕೆಸಂಟತ್ತೆ ಅಂತ ಹೇಳಿ. ಸೊ ಅದೇನು ಬರೋದಿಲ್ಲ, ಫ್ರೆಶ್ ಎಣ್ಣೆಲಿ ಮಾಡಬೇಕು ಮಾತ್ರ. ಸೊ ಮಾಡಿಟ್ಕೊಂಡೆ. ಇನ್ನು ನಾವಿಲ್ಲಿ ಈಗ ಮಾವಿನಕಾಯಿ ಸೀಸನ್ ಆಗಿರೋದ್ರಿಂದ ಮಿಡಿ ಉಪ್ಪಿನಕಾಯಿ ಹಾಕಬೇಕಿತ್ತಲ್ಲ, ನಾನು ಹೇಳಿದ್ನಲ್ಲ ಮೊನ್ನೆ ಉಪ್ಪಿನಕಾಯಿನ ಒಣಗಕ್ಕೆ ಹಾಕಿದ್ದೆ ಅಂತ ಹೇಳಿ, ಉಪ್ಪು ಸಾರಿ ಮಾವಿನಕಾಯಿನ ಒಣಗಕ್ಕೆ ಹಾಕಿದ್ದೆ ಅಂತ ಹೇಳಿ, ಅದು ಇದರದ್ದೇ. ಸೊ ತುಂಬ ದೊಡ್ಡದಿತ್ತು ಒಂದೊಂದು ಅಂತ ಹೇಳಿ ಅದನ್ನು ಹಾಕಿದ್ದೆ. ಇಲ್ಲೇನು ಮಾಡ್ತಾರೆ ಅಂತಂದರೆ ಈ ಥರ ಬಾಲ್ದಿಗೆ ಅಂದರೆ ಬಕೆಟಲ್ಲಿ ಒಂದು ಮುಕ್ಕಾಲು ಆಗುವಷ್ಟು ಹಾಕಿ ಅದಕ್ಕೆ ಉಪ್ಪನ್ನು ಹಾಕಿಟ್ಟಿರ್ತಾರೆ. ಜಸ್ಟ್ ಉಪ್ಪನ್ನು ಮಾತ್ರ, ನೀರ ಪಸೆ ಇಲ್ದಿರೋ ಥರ ಹಾಕಿ ಉಪ್ಪನ್ನು ಮಾತ್ರ ಹಾಕಿ ಇಟ್ಟಿರೋದ್ರಲ್ಲಿ ಅಷ್ಟು ನೀರು ಬಂದಿರುತ್ತೆ. ಸೊ ಅದನ್ನು ತೆಗೆದು ಒಂದು ಸ್ವಲ್ಪ ಹೊತ್ತು ಒಣಗಾಕಿ ನಾವೇನು ಖಾರ ಮಾಡ್ಕೊಂಡಿರ್ತೇವಲ್ಲ ಉಪ್ಪಿನಕಾಯಿಗೆ ಅಂತ ಹೇಳಿ, ಸೊ ಅದನ್ನು ಆ್ಯಡ್ ಮಾಡ್ಕೋಬೋದು. ಬಟ್ ಈ ಸತಿ ಹಸ್ಬೆಂಡಿಗೆ ಟೈಮ್ ಇರಲಿಲ್ಲ ಅಂತ ಹೇಳಿ ನಾನು ಉಪ್ಪಿನಕಾಯಿ ಕೆಲಸಕ್ಕೆಲ್ಲ ಹೋಗೋದಿಲ್ಲ, ಏನಾದರೂ ಹೆಲ್ಪ್ ಬೇಕಂದರೆ ಮಾಡ್ತೀನಿ, ವರ್ಷಗಟ್ಟಲೆ ಇಡೋದಲ್ವ. ಸೊ ಹಾಗಾಗಿ ಅವರೇ ಮಾಡಿದರೆ ಬೆಸ್ಟ್ ಅಂತ ಹೇಳಿ, ಹಾಗಾಗಿ ಅವ್ರಿಗೆ ಟೈಮ್ ಇರಲಿಲ್ಲ ಅಂತ ಹೇಳಿ ಅವ್ರೇನು ಮಾಡಿದರು ಅಂತಂದರೆ ಈ ಥರ ಉಪ್ಪಿನಕಾಯಿಯ ಪೇಸ್ಟ್ ಬರುತ್ತೆ, ಸೊ ಅದನ್ನು ತೊಗೊಂಬಂದರು ಹೊರಡಿ ಅಂತ ಹೇಳಿ. ನಾನು ಪೌಡ್ರ್ ಕೇಳಿದ್ದೆ, ಬಟ್ ಈ ಹೊರಡಿ ಬರೋದು ಗೊತ್ತಿರಲಿಲ್ಲ ನನಗೆ. ಸೊ ಅಯ್ಯಾಸ್ ಟೇಸ್ಟಿ ಅವರದ್ದು ಒಂದು 1/4 kgಗೇನೋ 125 ರುಪೀಸ್ ಏನೋ, ಸೊ ಆ ಥರದ್ದು ಒಂದು 4 ಬಾಟ್ಲ್ ತೊಗೊಂಬಂದರು, ಅದಕ್ಕೆ 500 ರುಪೀಸ್. ನಾವು ಮಾಡೋ ಕೆಲಸನೂ ಅಷ್ಟೇ, ಅದನ್ನು ತಂದು ಹಾಕಿದ್ರು ಅಷ್ಟೇ ಅಂತ ಹೇಳಿ ಸೊ ತೊಗೊಂಬಂದರು. ಅದನ್ನು ಉಪ್ಪಿನಕಾಯಿ ಕೂಡ ಹಾಕಿದ್ವಿ ನಾವು ಈ ಸತಿ. ಹಾಗೆ ನಾನಿಲ್ಲಿ ಮನೇಲಿನೇ ಐಬ್ರೋಸ್ ಮಾಡ್ಕೋತಾ ಇರ್ತೀನಿ. ನನಗೆ ಹೊರಗಡೆಯಿಂದ ಮಾಡಿಸ್ಕೊಂಡ್ರೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಅಂದರೆ ನನಗೆ ಅಭ್ಯಾಸ ಆದಾಗಿಂದನೂ ನಾನು ಮನೆಯಲ್ಲೇ ಮಾಡ್ಕೊಳ್ಳೋದು. ಒಂದು ತುಂಬ ವರ್ಷ ಅಂದರೆ 4-5 ವರ್ಷ ಎಲ್ಲ ಆಯಿತು ಅಂತ ಅನಿಸುತ್ತೆ ಮೋಸ್ಟ್ಲಿ. ಮಗಳು ಹುಟ್ಟಿದ ಮೇಲೆ ನಾನು ಮಾಡ್ಸೋಕ್ಕೆ ಹೋಗಲಿಲ್ಲ, ನಾನೇ ಮಾಡ್ಕೋತಾ ಇದ್ದೀನಿ. ನನ್ನದೊಂದು ಸ್ವಲ್ಪ ಐಬ್ರೋಸ್ ತಿಕ್ಕಾಗಿದೆ, ಅದೇ ರೀತಿಯಲ್ಲಿ ಮಾಡ್ಕೋಬೇಕು. ನನಗೆ ಪಾರ್ಲರ್ಗೆ ಹೋಗ್ಬಿಟ್ರೆ ಏನಾಗುತ್ತೆ ಅಂದರೆ ಶೇಪ್ ಫುಲ್ ಇದು ಮಾಡಿಬಿಟ್ಟು ತುಂಬ ತೆಳು ಮಾಡಿಬಿಡ್ತಾರೆ. ನಾನು ಇಲ್ಲಿ ಸ್ವಲ್ಪ ಈ ಮೊಬೈಲ್ ನೋಡ್ಕೊಂಡು ಮಾಡೋಷ್ಟೊತ್ತಿಗೆ ಒಂದು ಕೂದಲೆಳೆ ಒಂಚೂರು ಜಾಸ್ತಿ ಹೋಯ್ತಂದ್ರೆ ನಮ್ಮ ಶೇಪ್ ಔಟ್ ಆಗಿಬಿಡತ್ತೆ. ಸೊ ಹಾಗಾಗಿ ಒಂದು ಸ್ವಲ್ಪ ಒಂದು ಹೇರೇನೋ ಹೋಯಿತು, ಅದನ್ನೇ ಸ್ವಲ್ಪ ಮ್ಯಾನೇಜ್ ಮಾಡಿ ಐಬ್ರೋಸ್ನ ಮಾಡಿಕೊಂಡೆ. ನಾವು ಇವು ಐಬ್ರೋಸ್ ಥ್ರೆಡ್ಡಿಂಗ್ ಏನಿದೆ ಅಲ್ಲ, ಸೊ ಅದನ್ನು ಯೂಸ್ ಮಾಡಿದರೆ ತುಂಬ ಚೆನ್ನಾಗಿ ಬರುತ್ತೆ. ನಾವು ಈ ರೈಸರ್ ಎಲ್ಲ ಯೂಸ್ ಮಾಡಿದರೆ ಸ್ವಲ್ಪ ಚೆನ್ನಾಗಿ ಕಾಣೋದಿಲ್ಲ ಎರಡು ದಿನ ಆದ ಮತ್ತೆ. ಸೊ ಹಾಗಾಗಿ ಈ ಥರ ಲಾಸ್ಟಲ್ಲಿ ಫಿನಿಶಿಂಗಲ್ಲಿ ನಾನು ಕತ್ರಿನ ತಗೊಂಡು ಸಣ್ಣ ಕತ್ರಿಯಿಂದ ಸ್ವಲ್ಪ ಇದು ಕಟ್ ಮಾಡ್ಕೊತೀನಿ ಮೇಲ್ಗಡೆ, ಅಂದರೆ ಫಿನಿಶಿಂಗ್ ಕರೆಕ್ಟಾಗಿ ಬರಬೇಕಲ್ಲ ನಮಗೆ. ಸೊ ಹಾಗಾಗಿ ಪಾರ್ಲರ್ಲಿ ಯಾವ ಥರ ಮಾಡ್ತಾರೋ ಅದೇ ಥರ ಕಾಣುತ್ತೆ. ಬಟ್ ನಮಗೆ ಫುಲ್ಲು ತೆಗೆದ್ರೆ ನನಗೆ ಆ ಫೇಸ್ ಕಲರಿಗೆ, ನನ್ನ ಕಲರ್ಗೆ ಏನಿದೆಲ್ಲ ಆ ಸ್ಕಿನ್ ಕಲರ್ಗೆ ಅದು ಸೂಟ್ ಆಗೋದಿಲ್ಲ. ಸೊ ಹಾಗಾಗಿ ನಾನು ಜಾಸ್ತಿ ಮಾಡ್ಸೋಕೆ ಹೋಗೋದೇ ಇಲ್ಲ, ಮನೇಲಿ ಮಾಡ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಹಾಗೆ ನಾನಿಲ್ಲಿ ಮೊನ್ನೆ ಹೇಳಿದ್ನಲ್ಲ, ನಾನೊಂದು ಕ್ಯಾಪ್ಸಿಕಮ್ ಬೀಜನ ಹಾಕಿದ್ದೆ, ಅದು ಕೂಡ ಬಂದಿದೆ. ಈ ಥರ ಮಿಡಿ ಬಿಟ್ಟಿದೆ, ಒಂದು ಮೂರ್ನಾಲ್ಕೇನೋ ಬಿಟ್ಟಿದೆ. ಅದು ಮಾಮೂಲಿ ಗ್ರೀನ್ ಕಲರ್ ಅಲ್ಲ, ಯೆಲ್ಲೋ ಕಲರಿಂದು. ಸೊ ಅದು ನೋಡಿ ಖುಷಿ ಆಯಿತು ನನಗೆ. ಹಾಗೆ ಇಲ್ಲಿ ಮಕ್ಕಳಿಗೆ ರಜೆ ಇರೋದ್ರಿಂದ ನಿನ್ನೆ ಡ್ರಾಯಿಂಗ್ ಎಲ್ಲ ಮಾಡ್ಕೊಂಡು ಕೂತಿರ್ತಾರೆ. ಮಧ್ಯಾಹ್ನ ಮಲಗಿಸಿದ್ರೆ ರಾತ್ರಿ ಬೇಗ ಮಲಗೋದಿಲ್ಲ. ಸೊ ಹಾಗಾಗಿ ನನಗೂ ಅಷ್ಟೊಂದು ಇಂಟ್ರೆಸ್ಟ್ ಇರೋದಿಲ್ಲ ಮಧ್ಯಾಹ್ನ ಮೇಲೆ ನಿದ್ದೆ ಮಾಡೋಣ ಅಂತ ಅನ್ಸುತ್ತೆ.
ಎಂತ ಮಾಡುದು ಹೇಳು. ಇದರಲ್ಲಿ ಬರ್ತದೆ ಇಲ್ಲ.
ಬಟ್ ಮಕ್ಕಳು ನಿದ್ದೆ ಮಾಡೋಕ್ಕೆ ಬಿಡೋದೇ ಇಲ್ಲ.
ಇದ್ರ ಚೇಂಜ್ ಮಾಡಿ ಇಟ್ಟೇನ ಪುದೀನ ಬೇರೆ ಎಲ್ಲ.
ಅವರನ್ನು ಬಿಟ್ಟು ನಾನೆಂತ ನಿದ್ದೆ ಮಾಡೋದು ಅಂತ ಹೇಳಿ ಅವ್ರನ್ನೂ ಮಲಗಿಸ್ತೀನಿ ಒಂದೊಂದು ಟೈಮು. ಬಟ್ ಮಲಗಲಿಲ್ಲ ಅಂದರೆ ಏನಾದರೂ ಮಾಡಬೇಕಲ್ಲ, ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡಿ. ಸೊ ಅವ್ರಿಗೆ ತುಂಬ ದಿನ ಆಗಿತ್ತು ಪಾನಿಪುರಿ ಮಾಡಿಕೊಡೋಣ ಅಂತ ಹೇಳಿ. ಮನೇಲೇ ಪುದೀನ ಇತ್ತು. ನಾನು ಪೇಟೆಯಿಂದ ತರಿಸ್ಕೊಂಡ್ರೆ ಅಷ್ಟು ರಪ್ಪ ಮಾಡೋದಿಲ್ಲ.
ಮಗಳು ಇದಕ್ಕೊಂಚೂರು ನೀರು ತಂದೇರಮ್ಮ.
ನನಗೆ ಇಂಟ್ರೆಸ್ಟ್ ಬರುವಾಗಲೇ ಮಾಡಬೇಕು ಅಂತ ಒಂದು ಯಾವಾಗಲೂ ಹಾಗೆ ನಾನು ಏನೇ ಐಟಮ್ಸ್ ಮಾಡೋದಿದ್ರೆ ನಂಗೆ ಇಂಟ್ರೆಸ್ಟ್ ಬಂದ ತಕ್ಷಣ ರಪ್ಪ ಮಾಡಿಬಿಡ್ತೀನಿ.
ಡ್ರೈ.
ಹಾ, ಅರ್ಧ ಅರ್ಧ ಪೀಸ್. ಚರ್ಮುರಿ ಚರ್ಮುರಿ.
ಹಾಗೆ ನಾನು ಮನೆಯಿಂದಲೇ ಪುದೀನ ಕಟ್ ಮಾಡಿಕೊಂಡೆ ಸ್ವಲ್ಪ, ಅದನ್ನು ಡ್ರೈ ಆಗಿತ್ತು. ಹಾಗೆ ಅದನ್ನು ನಾನು ಇನ್ನೊಂದು ಪಾಟಿಗೆ ಹಾಕೋಣ ಅಂತ ಹೇಳಿ, ಸೊ ಅದನ್ನು ಮೇಲ್ಗಡೆ ತಂದು ಹಾಕೋಣ ಅಂತಿದ್ದೀನಿ, ಬಟ್ ನಾಳೆ ಹಾಕೋಣ ಅಂತ ಹೇಳಿ. ಸೊ ಇಲ್ಲಿ ಮಕ್ಕಳ ಹಾಗೆ ನಾನು ಇದನ್ನು ರೆಡಿ ಮಾಡೋ ಅಷ್ಟೊತ್ತಿಗೆ ಅವರು ತೋತಾಪುರಿ ಮಾವಿನಕಾಯಿ ಇತ್ತು. ಸೊ ಅವ್ರಿಗೆ ತೋತಾಪುರಿ ಮಾವಿನಕಾಯಿ ಅಂದರೆ ತುಂಬ ಇಷ್ಟ. ಸೊ ಹಾಗಾಗಿ ಅದನ್ನು ಕೂಡ ತಿಂತಾಯಿದ್ರು. ಅಷ್ಟರಲ್ಲೇ ನಾನು ಪಾನಿಪುರಿಗೆ ಬೇಕಾಗಿರೋ ಅಂಥ ಹಿಟ್ಟನ್ನು ಕಲಿಸ್ಕೋತಾ ಇದ್ದೆ. ಅದಕ್ಕೆ ಒಂದು ಸ್ವಲ್ಪ ಮೈದಾ ಹಿಟ್ಟು, ಹಾಗೆ ಸ್ವಲ್ಪ ಅಂದರೆ ಸ್ವಲ್ಪ ಚಿರೋಟಿ ರವೆನ ಹಾಕೋಬೇಕು. ಸ್ವಲ್ಪ ಟೇಸ್ಟಿಗೆ ಉಪ್ಪನ್ನು ಹಾಕ್ಕೊಂಡು ಜಸ್ಟ್ ನೀರಲ್ಲಿನೇ ಗಟ್ಟಿಯಾಗಿ ಕಲಿಸ್ಕೋಬೇಕು, ತುಂಬ ಸಾಫ್ಟಾಗಲ್ಲ. ಬಟ್ ಏನಾಯಿತು ಅಂತಂದರೆ ನಾನು ಚಿರೋಟಿ ರವೆ ಹಾಕಿದ್ದು ಸ್ವಲ್ಪ ಜಾಸ್ತಿ ಆಯಿತು ಅನಿಸುತ್ತೆ. ಅಂದರೆ ಈ ನಾವು ಪೂರಿ ಮಾಡುವಾಗ ಸ್ವಲ್ಪ ಮೇಲ್ಗಡೆ ಲೇಯರ್ ಇದು ಬರುತ್ತಲ್ಲ, ಏನು ಸಾಫ್ಟಾಗಿ ಬರುತ್ತಲ್ಲ, ಆ ಥರ ಒಂದೊಂದು ಬಂತು. ಮಿಕ್ಕಿದ್ದು ತುಂಬ ಕ್ರಿಸ್ಪಿಯಾಗಿ ಹುರಿದು ಏನಾಯಿತು ಅಂತಂದರೆ ಗಟ್ಟಿಯಾಗೆ ಬಂತು. ನಮ್ಮ ಪಾನಿಪುರಿ ಚೆನ್ನಾಗಿತ್ತು. ಮಕ್ಕಳಿಗೆ ಈ ಟೇಸ್ಟ್ ತುಂಬಾ ಇಷ್ಟ ಆಯಿತು. ಯಾಕಂತಂದರೆ ಫ್ರೆಶ್ ಆಗಿ ನಾವು ಪೂರಿ ಮಾಡಿರೋದ್ರಿಂದ ಚೆನ್ನಾಗೇ ಬರುತ್ತೆ. ಹಾಗೆ ಇಲ್ಲಿ ಮಗನಿಗೆ ನಾನು ಪೂರಿ ಮಾಡೋ ಅಷ್ಟೊತ್ತಿಗೆ ನೀನು ನನಗೆ ಈರುಳ್ಳಿ ಟೊಮೊಟೊ ಹೆಚ್ಚಿಕೊಡು ಅಂತ ಹೇಳಿದೆ. ಸೊ ಅವನೇ ಹೆಚ್ಚಿಕೊಡ್ತಾ ಇದ್ದಾನೆ. ಹಾಗೆ ಇಲ್ಲಿ ನೋಡ್ತಾ ಇದ್ರಲ್ಲ, ಕೆಲವೊಂದು ಮಾತ್ರ ಈ ಥರ ಕ್ರಿಸ್ಪಿಯಾಗಿ ಚೆನ್ನಾಗಿ ಬಂತು. ಅಂದರೆ ನಾವು ತುಂಬ ತೆಳುವಾಗಿ ಪೂರಿನ ಲಟ್ಟಿಸ್ಕೊಳಕ್ಕೆ ಹೋಗಬಾರ್ದು, ಸ್ವಲ್ಪ ದಪ್ಪನೇ ಇರಬೇಕು. ಅಂದರೆ ತುಂಬ ದಪ್ಪ ಅಲ್ಲ, ಮೀಡಿಯಮ್ ಆಗಿ. ಅವಾಗ ನಮಗೆ ಪಾನಿಪುರಿಗೆ ಚೆನ್ನಾಗಿ ಬರುತ್ತೆ. ನಾನು ಎಣ್ಣೆ ಜಾಸ್ತಿ ಹಾಕಕ್ಕೆ ಹೋಗಲಿಲ್ಲ, ಯಾಕಂತಂದ್ರೆ ಆಲ್ರೆಡಿ ಇದ್ದಿದ್ರಲ್ಲೇ ನಾನು ಹುರಿತಾ ಇದ್ದೆ. ಹಾಗೆ ಇಲ್ಲಿ ಪಾನಿಗೆ ಸ್ವಲ್ಪ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಾಗೆ ಶುಂಠಿ, ಒಂದು ಖಾರಕ್ಕೆ ತಕ್ಕಷ್ಟು ಹಸಿಮೆಣಸು, ಜೀರಿಗೆ, ಸ್ವಲ್ಪ ಹುಳಿನ ಹಾಕೋತಾ ಇದ್ದೀನಿ. ಅದನ್ನು ಚಂದ ರುಬ್ಕೋಬೇಕು. ಆಮೇಲೆ ಅದನ್ನು ಸೋಸ್ಕೊಂಡು ಬ್ಲ್ಯಾಕ್ ಸಾಲ್ಟ್ ಬರುತ್ತಲ್ಲ, ಸೊ ಅದನ್ನು ಸ್ವಲ್ಪ ಆ್ಯಡ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಫುಲ್ ಒಂದು ಗ್ಲಾಸ್ ಕೂಡ ಮಾಡಲಿಲ್ಲ, ಅಷ್ಟಕ್ಕೆ ಅಷ್ಟನ್ನು ತೊಗೊಂಡಿದ್ದೀನಿ. ಒಂದು ಮುಕ್ಕಾಲು ಗ್ಲಾಸ್ ಆಯಿತು.
ಇಷ್ಟ ಇದು.
ಮಕ್ಕಳಿಗೆ ಈ ಟೇಸ್ಟ್ ಮಾತ್ರ ತುಂಬ ಇಷ್ಟ. ಕೆಲವೊಬ್ರು ಮಾಡ್ತಾರೆ ಬೇರೆ ಬೇರೆ ಟೈಪಲ್ಲಿ, ಬಟ್ ನಮ್ಗೆ ಇದೇ ಥರ ಇಷ್ಟ ಆಗೋದು ಪಾನಿ. ಸೊ ಹಾಗಾಗಿ ಮಗಳಿಗೂ ಪಾನಿ ಅಂದರೆ ಈ ಥರ ಇಷ್ಟ ಅಂದರೆ ತುಂಬ ಇಷ್ಟ. ಸೇವ್ ಬೇಕು, ಅದು ಬೇಕು, ಇದು ಬೇಕು ಅಂತ ನಾನು ಕಾಯೋಕ್ಕೆ ಹೋಗೋದಿಲ್ಲ. ಏನಿರುತ್ತೋ ಐಟಮ್ಸಲ್ಲಿ ಅದನ್ನು ಮಾಡಿಕೊಟ್ಬಿಡ್ತೀನಿ. ಸೊ ತುಂಬ ಅಂದರೆ ತುಂಬ ಇಷ್ಟಪಟ್ಟು ತಿಂದರು. ಒಂದು ಪೂರಿ ಕೂಡ ಉಳಿಲಿಲ್ಲ, ಎಲ್ಲ ತಿಂದು ಮುಗಿಸಿದ್ರು.
ಮಗನಿಗೆ ಹೊರಗಡೆದು ಅಷ್ಟೊಂದು ಇಷ್ಟ ಆಗೋದಿಲ್ಲ ಅಂದರೂ ಮನೇಲಿ ಇದ್ದಿದ್ದು ಬೋರಾಗಿ ನನಗೆ ಅದು ಬೇಕು ಇದು ಬೇಕು ಅಂತ ಹೇಳ್ತಾನೆ.
ಇದೇ ಟೇಸ್ಟ್ ಅಪ್ಪಲ್ಲ.
ಬಟ್ ಹೋದರೆ ಮಾತ್ರ ಸರಿಯಾಗಿ ತಿನ್ನೋದಿಲ್ಲ. ಮನೇಲಿ ಮಾಡಿಕೊಟ್ಟಿದ್ದನ್ನ ತುಂಬ ಚೆನ್ನಾಗಿ ತಿಂತಾನೆ. ಅದು ಈ ಥರ ಸ್ನ್ಯಾಕ್ಸ್ ಅಂತೂ ತುಂಬ ಚೆನ್ನಾಗಿ ತಿಂತಾನೆ. ಸೊ ಹಾಗಾಗಿ ಯಾವಾಗಲೂ ರೇಯರಾಗಿ ಮಾಡಿಕೊಡ್ತಾ ಇರ್ತೀನಿ. ಇದು ತುಂಬಾ ದಿನಗಳಾಗಿತ್ತು ನಾನು ಮಾಡಿಕೊಡ್ದೇನೆ. ಸೊ ಹಾಗಾಗಿ ಟೊಮೊಟೊ, ಜಸ್ಟ್ ಈರುಳ್ಳಿ, ಪಾನಿ ಇಷ್ಟೇ. ಇದಕ್ಕೆ ಬಟಾಟೆ, ಬಟಾಣಿ ಅದು ಇದು ಏನು ಕೂಡ ಮಾಡೋಕ್ಕೆ ಹೋಗಲಿಲ್ಲ ನಾನು. ಇದೇ ಮಾತ್ರ ತುಂಬ ಟೇಸ್ಟಿಯಾಗಿತ್ತು. ಸಿಂಪಲಾಗಿ ಮಾಡ್ಕೊತೀನಿ, ಅರ್ಜೆಂಟಿಗೆ ಬೇಕು ಅನ್ನೋರು ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಹಾಗೆ ನಾನಿಲ್ಲಿ ಪೂರಿ ಮಾಡಿ ನಾವು ತಿಂದು ಹೊರಗಡೆ ಬರುವಷ್ಟೊತ್ತಿಗೂ ಇಲ್ಲೇನೊಂದು ನವಿಲು ಕಾಣಿಸ್ತಾ ಇದೆ ಅಲ್ಲ, ಸೊ ಅದು ಅಲ್ಲಿವರೆಗೂ ಹಾಗೇ ಇತ್ತು. ಸೊ ಅದೊಂದು ವಿಡಿಯೋನ ಕ್ಲಿಪ್ ತಗೊಂಡೆ. ಸೊ ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು, ಸೊ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ. Thank you.